ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ಭಾರತೀಯ ನೌಕಾ ಹಾಗೂ ವಾಯುನೆಲೆಯಲ್ಲಿ ಸೇವೆ ಸಲ್ಲಿಸಿದ ವೀರರಿಗೆ ಗೌಡಳ್ಳಿಯ ಉರ್ದು ಶಾಲೆಯಲ್ಲಿ ಶಾಸಕರಿಂದ ಹೃದಯಸ್ಪರ್ಶಿ ಸನ್ಮಾನ. ಬಸ್ ನಿಲ್ದಾಣದಲ್ಲಿ ಮಹಿಳೆಯರ ಬ್ಯಾಗ್ನಲ್ಲಿದ್ದ ಹಣ, ಚಿನ್ನಾಭರಣ ಅಪಹರಿಸುತ್ತಿದ್ದ ಕಳ್ಳಿಯರ ಬಂಧನ. 6 ಲಕ್ಷ ಬೆಲೆಯ 10 ತೊಲೆ ಬಂಗಾರ ವಶಕ್ಕೆ ಪಡೆದುಕೊಂಡಿರುವ ಪೊಲೀಸರು. ಶಾಸಕ ಭೀಮಣ್ಣ ನಾಯ್ಕರಿಗೆ ನಿಗಮ ಇಲ್ಲವೇ ಸಚಿವ ಸ್ಥಾನ ನೀಡಲು ಕಾರ್ಯಕರ್ತರಿಂದ ಹೆಚ್ಚಿದ ಒತ್ತಡ. ಎಕ್ಕಂಬಿ ಬಳಿ ಬೈಕ್ ಮತ್ತು ಬಸ್ ನಡುವೆ ಡಿಕ್ಕಿ...ಬೈಕ್ ಸವಾರನಿಗೆ ಗಾಯ..ಜೀವಾಪಾಯದಿಂದ ಪಾರಾದ ಸವಾರ. ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಾಗಿ ಕುಮಟಾದಲ್ಲಿ ಸರ್ಕಾರ ನಿಗದಿಪಡಿಸಿದ ಜಾಗದಿಂದಲೇ ಫೆಬ್ರವರಿ 5ರಿಂದ ಭಟ್ಕಳದವರೆಗೆ ಪಾದಯಾತ್ರೆ..ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ. ಕೆರೆ ಹೆಬ್ಬಾರ್ ಖ್ಯಾತಿಯ ಶ್ರೀನಿವಾಸ ಹೆಬ್ಬಾರ್ ಅವರಿಗೆ ದಾನಂದಿ ಶಾಲೆಯಲ್ಲಿ ಹೃದಯಸ್ಪರ್ಶಿ ಸನ್ಮಾನ. ಹೊನ್ನೆಘಟಗಿ ಶಾಲೆಯಲ್ಲಿ ಮಕ್ಕಳು ಯಶಸ್ವಿಯಾಗಿ ನಡೆಸಿಕೊಟ್ಟ ಸ್ವಾತಂತ್ರ್ಯ ಹೋರಾಟಗಾರ ಚೌಡಯ್ಯ ನಾಯ್ಕ ಅವರ ದುರಂತ ಸಾವಿನ ನಾಟಕ. ಸಿರಸಿಯಲ್ಲಿ 75ನೇ ಗಣರಾಜ್ಯೋತ್ಸವದ ಅಂಗವಾಗಿ ವಿವಿಧ ಸಂಘಟನೆಗಳಿಂದ ನಡೆದ ರಕ್ತದಾನ ಶಿಬಿರ. ಶ್ರೀರಾಮ ಮಂದಿರದ ಬಗ್ಗೆ ವಿವಾದಿತ ವಿಡಿಯೋ ಹರಿಬಿಟ್ಟು ಪೊಲೀಸರ ಅತಿಥಿಯಾದ ಆರೋಪಿ ಶಕೀಲ್ ಅಹಮದ್ ಅನ್ವರ್ ಸಾಬ್. ಮತ್ತು ಗ್ರಾಮೀಣ ಹಾಗೂ ನಗರ ಭಾಗದಲ್ಲಿ ಹೆಚ್ಚುತ್ತಿರುವ ಎಲೆಮಾನವರ ಕಾಟ, ನಾಲ್ವರ ಮೇಲೆ ಕ್ರಮ, 5,000 ರೂಪಾಯಿ ವಶಕ್ಕೆ ಪಡೆದುಕೊಂಡ ಪೊಲೀಸರು. ಭಾರತದ ನೌಕಾಸೇನೆಯಲ್ಲಿ ಸುಮಾರು 21 ವರ್ಷಗಳ ಸೇವೆ ಸಲ್ಲಿಸಿರುವ ರಮೇಶ್ ದತ್ತಾತ್ರೇಯ ಹೆಗಡೆ ಹಾಲೇರಿಕೊಪ್ಪ ಹಾಗೂ ವಾಯುನೆಲೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾಗಿರುವ ರವಿ ಕಾನೇಟ್ಕರ್ ಮತ್ತು ಶಾಸಕ ಭೀಮಣ್ಣ ಟಿ ನಾಯ್ಕ ಇವರಿಗೆ ಸನ್ಮಾನಿಸಿ ಗೌರವಿಸುವ ಮೂಲಕ ಗೌಡಳ್ಳಿಯ ಸರ್ಕಾರಿ ಉರ್ದು ಪ್ರೌಢಶಾಲೆಯ ವಾರ್ಷಿಕೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕ ಭೀಮಣ್ಣ ಟಿ ನಾಯ್ಕರು, ಇಂದಿನ ಶಿಕ್ಷಣ ನೀತಿ ಕಠಿಣವಾಗಿರುವುದರಿಂದ ಮಕ್ಕಳು ಕಠಿಣವಾಗಿ ತಪಸ್ಸಿನಂತೆ ಓದಿ ಭವಿಷ್ಯ ರೂಪಿಸಿಕೊಳ್ಳಬೇಕು ಎಂದರು. ಈ ಸಂದರ್ಭದಲ್ಲಿ ವಿಭಾಗೀಯ ನಿಯಂತ್ರಣ ಕಚೇರಿಯ ಸಹಾಯಕ ಸಂಚಾರ ಅಧೀಕ್ಷಕ ಪ್ರವೀಣ್ ಶೇಟ್ ಹಾಗೂ ಇಸಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲಕ್ಷ್ಮೀ ಶೆಟ್ಟರ್ ಇವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಊರಿನ ಗಣ್ಯರು ಈ ವೇದಿಕೆ ಅವರಿಗೆ ಜೋರಾದ ಚಪ್ಪಾಳೆಗಳ ಮೂಲಕ ಇವರ ಘೋಷಣೆಯಂತೆ ನಾವು ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ ನಮ್ಮ ದೇಶದ ಇವರನ್ನು ಸನ್ಮಾನಿಸುವ ಈ ಅವರಿಗಾಗಿ ಅಭಿನಂದನೆಗಳು ಕೊಡ್ಬೇಕಂತ ಜೋರಾದ ಚಪ್ಪಾಳೆ ಈ ನಮ್ಮ ಶಾಲೆಗೆ ಇವರಿಗೆ ಈ ಮೂಲಕ
ಜೋರಾದ ಚಪ್ಪಾಳೆ.
ಪ್ರಮುಖ ಪಾತ್ರವನ್ನು ವಹಿಸಿ ಇವತ್ತು ನಾವು ಸರ್ ಅಭಿನಂದನೆಗಳು ಸರ್. ಎಲ್ಲರಿಗೂ ಸಹಿತ ಅಲ್ಲಿ ಸಹಕರಿಸಿದಂತ ಎಲ್ಲರಿಗೂ ಸಹಿತ ಈ ಮೂಲಕ ಧನ್ಯವಾದಗಳನ್ನ.
ರಾಜ್ಯ ಸರ್ಕಾರಗಳು ಸಾಕಷ್ಟು ಹಣವನ್ನು ಖರ್ಚು ಮಾಡೋದ್ರ ಮುಖಾಂತರ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಿ ಪ್ರತಿಯೊಬ್ಬ ಮಗು ಶಿಕ್ಷಣವಂತರಾಗಬೇಕು. ಶಿಕ್ಷಣದಿಂದ ಮಾತ್ರ ಈ ದೇಶದ ಅಭಿವೃದ್ಧಿಯನ್ನು ಪ್ರಗತಿಯನ್ನು ಕಾಣಕ್ಕೆ ಸಾಧ್ಯ ಆಗತ್ತೆ ಅನ್ನುವಂಥ ದೃಷ್ಟಿಯಲ್ಲಿ ಇವತ್ತೇನು ಸರ್ಕಾರಿ ಶಾಲೆಗಳಂತ ನಾವೇನು ಹೇಳ್ತಾ ಇದ್ವಿ ಹಿಂದೆ, ಆ ಸರ್ಕಾರಿ ಶಾಲೆ ಅನ್ನುವಂಥದ್ದನ್ನು ಇಂದಿನ ಶಿಕ್ಷಣ ಇಲಾಖೆ ಬಹಳ ಅದ್ಭುತವಾಗಿ, ಬಹಳ ಜವಾಬ್ದಾರಿಯುತವಾಗಿ ಗ್ರಾಮೀಣ ಭಾಗ ಇರ್ಬೋದು, ನಗರ ಪಟ್ಟಣದಲ್ಲಿ ಇರ್ಬೋದು, ಅಲ್ಲಿರ್ತಕ್ಕಂಥ ಶಿಕ್ಷಕರು ಮತ್ತು SDMCಯ ಎಲ್ಲ ಅಧ್ಯಕ್ಷ ಅವರ ಸಹಯೋಗದೊಂದಿಗೆ ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡುವಂಥದ್ದನ್ನು ನಾವು ಇಡೀ ರಾಜ್ಯದಲ್ಲೂ ಕೂಡ ನಾವು ನೋಡ್ತಾ ಇದ್ದೀವಿ. ನಾವು ಅದೇ ರೀತಿ ನಮ್ಮ ಸಿರ್ಸಿ ಶೈಕ್ಷಣಿಕ ಜಿಲ್ಲೆ ಏನಿದೆಯೋ ಇಲ್ಲಿ ಕೂಡ ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡ್ತಕ್ಕಂಥ ಸರ್ಕಾರಿ ಶಾಲೆ ಕಾಲೇಜುಗಳಲ್ಲಿ ಬಹಳ ಅತ್ಯುತ್ತಮವಾಗಿ ಸೇವೆಯನ್ನು ಸಲ್ಲಿಸತಕ್ಕಂಥ ನಮ್ಮೆಲ್ಲ ಶಿಕ್ಷಕರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಹೇಳಕ್ಕೆ ಬಯಸ್ತೇನೆ. ನಾನು ಇಲ್ಲಿ ಸರ್ಕಾರ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಿಕೊಡ್ತಾ ಇದೆಯೋ ಅದರ ಸರಿಯಾದ ಒಂದು ಸದುಪಯೋಗವನ್ನು ತಗೊಳ್ಳೋ ಮುಖಾಂತರ ನಮ್ಮ ಮಕ್ಕಳಾಗಲಿ ಯಾರದೇ ಮಕ್ಕಳಾಗಲಿ ಅವರಿಗೆ ಭಾಷೆ ಯಾವುದೇ ಇರಬಹುದು, ಎಲ್ಲರನ್ನೂ ಕೂಡ ಶಿಕ್ಷಣವನ್ನು ಕೊಡುವಂಥ ಕೊಡಿಸುವಂಥ ಕೆಲಸವನ್ನು ನಾವೆಲ್ಲರೂ ಮಾಡಿದಾಗ ಈ ದೇಶದ ಅಭಿವೃದ್ಧಿಯನ್ನು, ಪ್ರಗತಿಯನ್ನು, ಶಾಂತಿಯ ನೆಮ್ಮದಿಯ ಬದುಕನ್ನು ಕಾಣೋದಕ್ಕೆ ಸಾಧ್ಯ ಆಗುತ್ತೆ.
ಡಿವೈಎಸ್ಪಿ ಗಣೇಶ್ ಕೆಎಲ್ ಮತ್ತವರ ಸಿಬ್ಬಂದಿಗಳು ನಡೆಸಿದ ಮತ್ತೊಂದು ಯಶಸ್ವಿ ಕಾರ್ಯಾಚರಣೆಯಲ್ಲಿ ಬಸ್ ನಿಲ್ದಾಣಗಳಲ್ಲಿ ಮಹಿಳೆಯರ ವೆನಿಟಿ ಬ್ಯಾಗ್ನಿಂದ ಹಣ, ಬಂಗಾರದ ಆಭರಣಗಳನ್ನು ಅಪಹರಿಸುತ್ತಿದ್ದ ಅಂತರ್ಜಿಲ್ಲಾ ನಟೋರಿಯಸ್ ಕಳ್ಳಿಯರನ್ನು ಬಂಧಿಸಲಾಗಿದೆ. ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿಯ ಶಾಂತಿ ಯಾನೆ ಕರ್ಕಿ ಕೋಂ ವೆಂಕಟರಮಣ್ ಕಲ್ಲವಡ್ಡರ್ ಹಾಗೂ ಮೀನಾಕ್ಷಿ ಪರಮೇಶ್ವರ್ ಕಲ್ಲವಡ್ಡರ್ ಬಂಧಿತ ಆರೋಪಿಗಳಾಗಿದ್ದಾರೆ. ಪೊಲೀಸರು ಬಂಧಿತರಿಂದ 6 ಲಕ್ಷ ರೂಪಾಯಿ ಬೆಲೆಯ 10 ತೊಲೆಯ ಬಂಗಾರ ವಶಕ್ಕೆ ಪಡೆದುಕೊಂಡಿದ್ದಾರೆ. ಪೊಲೀಸರಿಗೆ ತಲೆನೋವು.
ಆಗಿದ್ದ ಈ ಕಳ್ಳಿಯರು ಮುಂಡಗೋಡ್ ಮತ್ತು ಸಿರ್ಸಿ ಹಳೆ ಬಸ್ ಸ್ಟ್ಯಾಂಡ್ ನಿಲ್ದಾಣ ಮತ್ತು ನಿಲಿಕಣಿ ಬಸ್ ನಿಲ್ದಾಣ ಸೇರಿ 4 ಕಡೆಗಳಲ್ಲಿ ಕಳ್ಳತನ ಮಾಡಿರುವುದು ವಿಚಾರಣೆಯ ಸಂದರ್ಭದಲ್ಲಿ ಒಪ್ಪಿಕೊಂಡಿದ್ದಾರೆ. ಕಾರ್ಯಾಚರಣೆಯಲ್ಲಿ ಡಿವೈಎಸ್ಪಿ ಗಣೇಶ್ ರವರ ಕಾರ್ಯಾಚರಣೆಯಲ್ಲಿ ಮುಂಡಗೋಡ್ ಸಿಪಿಐ ಟಿಎಸ್ ಲೋಕಾಪುರ್, ಪಿಎಸ್ಐಗಳಾದ ಪರಶುರಾಮ್ ಮಿಜರ್ಗಿ, ಹನುಮಂತ ಕುಡಗುಂಟಿ ಮತ್ತವರ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ಪೊಲೀಸರ ಮಹತ್ವದ ಕಾರ್ಯಾಚರಣೆಗೆ ಎಸ್ಪಿಯವರು ಅಭಿನಂದನೆ ವ್ಯಕ್ತಪಡಿಸಿದ್ದಾರೆ. ನಿಗಮ ಸ್ಥಾನದಿಂದ ವಂಚಿತರಾದ ಶಾಸಕ ಭೀಮಣ್ಣ ನಾಯ್ಕರಿಗೆ ಸಚಿವ ಸಂಪುಟ ವಿಸ್ತರಣೆಯಲ್ಲಿ ಸಚಿವ ಸ್ಥಾನ ನೀಡಬೇಕೆಂದು ಜಿಲ್ಲಾ ಕಾಂಗ್ರೆಸ್ ಸಾಮಾಜಿಕ ಜಾಲತಾಣದ ಪ್ರಧಾನ ಕಾರ್ಯದರ್ಶಿ ಶೈಲೇಶ್ ಗಾಂಧಿ ಮುಖ್ಯಮಂತ್ರಿಗಳಿಗೆ ಆಗ್ರಹಿಸಿದ್ದಾರೆ. ಈ ಬಗ್ಗೆ ಪ್ರಕಟಣೆ ನೀಡಿರುವ ಅವರು, ಶಾಸಕರಾದ ಭೀಮಣ್ಣ ನಾಯ್ಕ ಇವರು 13 ವರ್ಷಗಳ ಕಾಲ ಉತ್ತರ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿ ಪಕ್ಷದ ಸಂಘಟನೆಯಲ್ಲಿ ತೊಡಗಿ ಪಕ್ಷಕ್ಕಾಗಿ ಅವಿರತ ಶ್ರಮಿಸಿದ ಫಲವೇ ಇಂದು ಜಿಲ್ಲೆಯಲ್ಲಿ 4 ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಜಯಭೇರಿ ಸಾಧಿಸಿದೆ. ಪಕ್ಷ ಹೇಳಿದ ಆದೇಶವನ್ನು ಸಮರ್ಥವಾಗಿ ಪಾಲಿಸುವ ನಮ್ಮ ಶಾಸಕರನ್ನು ನಿಗಮ ಮಂಡಳಿಗೆ ಆಯ್ಕೆ ಮಾಡದಿರುವುದು ನಮಗೆ ತೀವ್ರ ಬೇಸರ ತಂದಿದೆ. ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ಹಿನ್ನಡೆ ಅನುಭವಿಸುತ್ತಿರುವ ಸಂದರ್ಭದಲ್ಲಿ ಪಕ್ಷ ಮತ್ತು ಹಿರಿಯ ನಾಯಕರು ಹೇಳಿದ ಚುನಾವಣೆಗಳಿಗೆಲ್ಲ ಸ್ಪರ್ಧೆ ಮಾಡಿ ಕಾಂಗ್ರೆಸ್ ಪಕ್ಷದ ವರ್ಚಸ್ಸನ್ನು ಜಿಲ್ಲೆಯಲ್ಲಿ ಹೆಚ್ಚಿಸಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಕೆಳಹಂತದಿಂದ ಸಂಘಟಿಸಿ ಗಟ್ಟಿಗೊಳಿಸಿದ ಭೀಮಣ್ಣ ನಾಯ್ಕ ಅವರಿಗೆ ನಿಗಮ ಮಂಡಳಿಯಲ್ಲಿ ಅವಕಾಶ ದೊರೆಯಬೇಕು. ಇಲ್ಲವಾದಲ್ಲಿ ಸಚಿವ ಸಂಪುಟ ವಿಸ್ತರಣೆ ಅಥವಾ ಪುನರ್ರಚನೆಯ ವೇಳೆಯಲ್ಲಿ ಸಚಿವ ಸ್ಥಾನ ನೀಡುವ ಭರವಸೆ ಕೊಡಬೇಕೆಂದು ಅವರು ಆಗ್ರಹಿಸಿದ್ದಾರೆ. ಹುಬ್ಬಳ್ಳಿ ಸಿರ್ಸಿ ಬಸ್ ಹಾಗೂ ಬೈಕ್ ನಡುವೆ ಡಿಕ್ಕಿ ಸಂಭವಿಸಿದ ಪರಿಣಾಮ ಬೈಕ್ ಸವಾರ ಗಾಯಗೊಂಡ ಘಟನೆ ಎಕ್ಕಂಬಿ ಬಳಿ ನಡೆದಿದೆ. ಹಿತ್ಲಳ್ಳಿಯ ಮನೋಜ್ ಪೂಜಾರಿ ಗಾಯಗೊಂಡ ವ್ಯಕ್ತಿಯಾಗಿದ್ದು ಜೀವಾಪಾಯದಿಂದ ಪಾರಾಗಿದ್ದಾನೆ. ಪೊಲೀಸರು ಸ್ಥಳಕ್ಕೆ ತೆರಳಿ ಪರಿಶೀಲನೆ ನಡೆಸಿದ್ದಾರೆ. ತಾಲೂಕಿನ ಇಸಳೂರು ದಾನಂದಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 75ನೇ ಗಣರಾಜ್ಯೋತ್ಸವದ ಅಂಗವಾಗಿ ಶಾಲಾಭಿವೃದ್ಧಿ ಸಮಿತಿ ಹಾಗೂ ಶಿಕ್ಷಕ ವೃಂದದಿಂದ ಜೀವಜಲ ಕಾರ್ಯಪಡೆಯ ಅಧ್ಯಕ್ಷ ಶ್ರೀನಿವಾಸ ಹೆಬ್ಬಾರ್ ಇವರಿಗೆ ಹೃದಯ ಸ್ಪರ್ಶವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಗೌರವ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಜೀವಜಲ ಕಾರ್ಯಪಡೆಯ ಅಧ್ಯಕ್ಷ ಶ್ರೀನಿವಾಸ ಹೆಬ್ಬಾರ್ ಇವರು, ಸಮಾಜದಿಂದ ಗಳಿಸಿದ್ದರಲ್ಲಿ ಕೆಲವನ್ನು ಸಮಾಜಕ್ಕೆ ಅಭಿವೃದ್ಧಿ ದೃಷ್ಟಿಯಿಂದ ಹಾಗೂ ರಕ್ಷಣೆಗಾಗಿ ನೀಡಿದಾಗ ಮನಸ್ಸಿಗೆ ನೆಮ್ಮದಿ, ಸಂತೋಷ ಉಂಟಾಗುತ್ತದೆ. ಜೊತೆಗೆ ಅನೇಕರಿಗೆ ಅದರಿಂದ ಸಹಾಯ ಕೂಡ ಆಗುತ್ತಿದ್ದು ಅದು ಶಾಶ್ವತವಾಗಿ ಇರುವಂತೆ ನೋಡಿಕೊಳ್ಳಬೇಕಾಗಿದೆ ಎಂದರು. ಒಂದು ಶಾಲೆ ಉದ್ಧಾರವಾದರೆ ಸುತ್ತಲಿನ ಹಳ್ಳಿಯ ಮಕ್ಕಳು ಉದ್ಧಾರವಾಗುತ್ತಾರೆ. ಅದರೊಂದಿಗೆ ಸುಸಂಸ್ಕೃತರಾಗಿ ಬೆಳೆದು ತಮ್ಮೂರಿಗೆ ಕೀರ್ತಿ ತಂದಾಗ ಅಂತಹ ಸಂತೋಷಕ್ಕೆ ಬೆಲೆ ಕಟ್ಟಲು ಸಾಧ್ಯವಿಲ್ಲವೆಂದರು. ಗೌರವ ಸನ್ಮಾನಕ್ಕೆ ಭಾವುಕರಾದ ಕೆರೆ ಹೆಬ್ಬಾರವರು ಕೃತಜ್ಞತಾ ಭಾವ ವ್ಯಕ್ತಪಡಿಸಿ ವಿದ್ಯಾರ್ಥಿಗಳು ತಾವು ಕಲಿತ ಶಾಲೆಯನ್ನು ಎಂದಿಗೂ ಮರೆಯದಿರಿ ಎಂದು ಕರೆ ನೀಡಿದರು. ಜನರ ಜೀವ ಉಳಿಸುವ ದೃಷ್ಟಿಯಿಂದ ಉತ್ತರ ಕನ್ನಡಕ್ಕೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅವಶ್ಯವಿದ್ದು ಅದನ್ನು ನಿರ್ಮಾಣ ಮಾಡಲು ತಕ್ಷಣ ಸರ್ಕಾರ ಹಣ ಮಂಜೂರು ಮಾಡಬೇಕು ಎಂದು ಒತ್ತಾಯಿಸಿ ಫೆಬ್ರವರಿ 5ರಂದು ಕುಮಟಾದಲ್ಲಿ ಈ ಹಿಂದೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ನಿಗದಿಯಾಗಿದ್ದ ಸ್ಥಳದಲ್ಲಿ ಭೂಮಿ ಪೂಜೆ ನೆರವೇರಿಸಿ ಪಾದಯಾತ್ರೆ ಆರಂಭಿಸುತ್ತೇವೆ. 3 ದಿನದಲ್ಲಿ ಭಟ್ಕಳವನ್ನು ತಲುಪಿ ಮಂಕಾಳ ವೈದ್ಯರಿಗೆ ಮನವಿ ನೀಡಲಿದ್ದೇವೆ ಎಂದು ಹೋರಾಟಗಾರ ಅನಂತಮೂರ್ತಿ ಹೆಗಡೆ ಹೇಳಿದರು. ಅವರು ಕುಮಟಾದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು.
ದಿವಸ ಫೆಬ್ರವರಿ 5ಕ್ಕೆ ನಾವು ಹೊರಟು ಇಲ್ಲಿಂದ 3 ದಿವಸಗಳ ಕಾಲ ಭಟ್ಕಳಕ್ಕೆ ಹೋಗಿ ಶ್ರೀಮಾನ್ ಮಂಕಾಳ ವೈದ್ಯರ ಆಫೀಸಿಗೆ ಹೋಗಿ ದಯವಿಟ್ಟು ಈ 16ನೇ ತಾರೀಕಿನ ಅಧಿವೇಶನದಲ್ಲಿ ನಮಗೆ 300ರಿಂದ 500 ಕೋಟಿಯನ್ನ ತಕ್ಷಣ ಬಿಡುಗಡೆ ಮಾಡಬೇಕು. ಹಾಗೆ ಇನ್ನೂ ಒಂದು ದೊಡ್ಡದಾದಂತಹ ಒಂದು ಆಗ್ರಹ ಇದೆ. ಏನಂತಂದ್ರೆ ನಮ್ಮ ಜಿಲ್ಲೆಗೆ ದೊಡ್ಡ ಸಮಸ್ಯೆ ಅಂತಂದ್ರೆ ಉದ್ಯೋಗ ಸೃಷ್ಟಿ. ಎಲ್ಲ ಕಡೆಯೂ ಕೂಡ ಗಂಡು ಮಕ್ಕಳು ಯಾವುದೋ ಹೋಟೆಲಲ್ಲೋ ಅಥವಾ ಏನೋ ಆಟೋ ಹೊಡ್ಕೊಂಡು ಹೇಗೋ ಬದುಕಬಹುದು. ಹೆಣ್ಮಕ್ಳು ಸ್ವಾಮಿ ಏನ್ ಮಾಡಬೇಕು? ಮನೆಯಲ್ಲಿ ಆರ್ಥಿಕ ಸ್ಥಿತಿ ಚೆನ್ನಾಗಿಲ್ಲ ಅಂತಂದ್ರೆ ಏನ್ ಮಾಡಬೇಕು? ಹೆಣ್ಣು ಮಕ್ಕಳಿಗೆ ಉದ್ಯೋಗ ಸಿಗಬೇಕು ಅಂತಂದ್ರೆ ಗಾರ್ಮೆಂಟ್ಸು ಬಹಳ ಒಳ್ಳೆಯದು. ಎಲ್ಲ ಕಡೆಯೂ ಕೂಡ ಗಾರ್ಮೆಂಟ್ಸ್ ಫ್ಯಾಕ್ಟರಿಗಳನ್ನು ಜಾಸ್ತಿ ಮಾಡಬೇಕು. ಪ್ರತಿ ತಾಲೂಕಿನಲ್ಲೂ ನನ್ನ ಆಗ್ರಹ ಇದು, 10ರಿಂದ 15 ಎಕರೆನೋ 20 ಎಕರೆನೋ ಜಾಗವನ್ನ KDB ಅದನ್ನು ವಶಪಡಿಸಿಕೊಂಡು ಇಂಡಸ್ಟ್ರಿಯಲ್ ಮೀಟ್ ಅಂತ ಮಾಡಿ ಉದ್ದಿಮೆದಾರರಿಗೆ ಆ ಭೂಮಿಯನ್ನು ಕೊಡೋದ್ರ ಮುಖಾಂತರವಾಗಿ ಆದಷ್ಟು ಶೀಘ್ರವಾಗಿ ನಮ್ಮ ಭಾಗದಲ್ಲಿ ಪ್ರತಿ ತಾಲೂಕಿನಲ್ಲೂ ಕೂಡ ಫ್ಯಾಕ್ಟರಿಗಳು ತಲೆ ಎತ್ತುವಂತೆ ನಾವು ಮಾಡಬೇಕು ಒಂದು. ಮತ್ತೆ ಹಿರೇಗುತ್ತಿಯಲ್ಲಿ 1800 ಎಕರೆ ಜಾಗ ಇದೆ. ಅದನ್ನ ಏನೇನೋ ಮಾಡ್ತೇವೆ ಅಂತ ಹೋಗಿ ಯಾರು ಏನೂ ಮಾಡಿಲ್ಲ. ಇವತ್ತಿಗೂ ಜಾಗ ಸರ್ಕಾರದ ವಶದಲ್ಲಿದೆ. ನಮ್ಮ ಭಾಗದ ಸಾವಿರಾರು ಯುವಕರು ಬೆಂಗಳೂರು, ಪುಣೆ, ಬಾಂಬೆಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಒಂದು 500 ಎಕರೆ ಜಾಗವನ್ನ ಸಾಫ್ಟ್ವೇರ್ ಪಾರ್ಕ್ ಅಂತ ಘೋಷಣೆ ಮಾಡಿ, ಒಂದು 300 ಎಕರೆ ಗಾರ್ಮೆಂಟ್ಸ್ ಹಬ್ ಅಂತ ಮಾಡಿ, ಇನ್ನೂ ಒಂದು 200-300 ಎಕರೆ ಬೇರೆ ಬೇರೆ ಮೆಕ್ಯಾನಿಕಲ್ ಫ್ಯಾಕ್ಟರಿಗಳು ಈ ರೀತಿಯ ಕೆಲಸಗಳಿಗೆ ಕೊಡಿ. ಇವೆಲ್ಲವೂ ಕೂಡ ಪರಿಸರ ಸ್ನೇಹಿಯಾದಂತಹ ಉದ್ದಿಮೆಯಾಗಿದೆ. ಇದರಿಂದ ಯಾವುದೇ ರೀತಿಯಲ್ಲೂ ಕೂಡ ಪರಿಸರಕ್ಕೆ ಹಾನಿ ಆಗೋದಿಲ್ಲ. ನಾವು ಮಾತೆತ್ತಿದ್ರೆ ನಮ್ಮ ಜಿಲ್ಲೆಯಲ್ಲಿ ಜಾಗ ಇಲ್ಲ, ಜಾಗ ಇಲ್ಲ, ಜಾಗ ಇಲ್ಲ ಅಂತ ಹೇಳೋದು ಕೇಳ್ತೇವೆ. ಎಲ್ಲಿ ಸ್ವಾಮಿ ಜಾಗ ಇಲ್ಲ? ಎಷ್ಟು ಜಾಗ ಬೇಕು? 20 ಎಕರೆ, 30 ಎಕರೆ ಬೇಕಾದಷ್ಟು ಜಾಗ ಇದೆ. ಫ್ಯಾಕ್ಟರಿಗಳನ್ನು ಮಾಡಿದ್ರೆ ಎಷ್ಟೋ ಜನ ಬದುಕ್ತಾ ಇದ್ದಾರೆ. 1 ಎಕರೆ ಜಾಗದಲ್ಲಿ ನೀವು ಗಾರ್ಮೆಂಟ್ಸ್ ಫ್ಯಾಕ್ಟರಿ ಮಾಡಿದ್ರೆ ಕನಿಷ್ಠ ಪಕ್ಷ 300 ಜನ ಉದ್ಯೋಗವನ್ನು ಕೊಡಬಹುದು. ಹೆಣ್ಮಕ್ಳ ಕುಟುಂಬ, ಆ ಹೆಣ್ಮಕ್ಳು ಕೆಲಸವನ್ನು ಮಾಡಿ ಒಂದು 15ರಿಂದ 20 ಸಾವಿರ ಸಂಬಳ ತೆಗೆದುಕೊಂಡ್ರೆ ಆ ಕುಟುಂಬ ಚೆನ್ನಾಗಿರ್ತದೆ. ಇದೆಲ್ಲ ಕಾಳಜಿ ಸಮಯ ಇಲ್ವಾ? ನಮ್ಮ ಜಿಲ್ಲೆಯಲ್ಲಿ ಪ್ರತಿ ತಾಲೂಕಲ್ಲೂ ಕೂಡ ಇಂಡಸ್ಟ್ರಿಯಲ್ ಎಸ್ಟೇಟು ಜಾಸ್ತಿ ಆಗಬೇಕು. ಮತ್ತೆ ಗಾರ್ಮೆಂಟ್ಸ್ ಫ್ಯಾಕ್ಟರಿ ಜಾಸ್ತಿ ಆಗುವ ರೀತಿಯಲ್ಲಿ ನಾವು ಪ್ರಯತ್ನ ಮಾಡಬೇಕು. ಈ ಕರಾವಳಿ ಭಾಗಕ್ಕೆ ಟ್ರೈನ್ ಸಂಪರ್ಕ ಇದೆ. ನಾವು ಇಲ್ಲಿ ಉತ್ಪಾದನೆ ಮಾಡಿದ್ರೆ, ಗಾರ್ಮೆಂಟ್ಸ್ ಉತ್ಪಾದನೆ ಮಾಡಿದ್ರೆ, ಬಟ್ಟೆ ಉತ್ಪಾದನೆ ಮಾಡಿದ್ರೆ ನಾವು ಟ್ರೈನಿಗೆ ಹಾಕಿ ನಾವು ಬಾಂಬೆಗೋ ಗೋವಾಗೋ ಕಳಿಸ್ಬೋದು.
ಸಿದ್ದಾಪುರ ತಾಲೂಕು ಬೇಡ್ಕಣಿಯ ಸ್ವಾತಂತ್ರ್ಯ ಹೋರಾಟಗಾರ ಚೌಡನಾಯ್ಕ ಇವರ ಸ್ವಾತಂತ್ರ್ಯ ಹೋರಾಟದ ಜೀವನ ಚರಿತ್ರೆ ಹಾಗೂ ದುರಂತ ಸಾವಿನ ಕುರಿತಾದ ನಾಟಕ ಕ್ರಾಂತಿಯ ಕಿಡಿ. ಈ ನಾಟಕವನ್ನು ಜನವರಿ 26ರಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊನ್ನೆಘಟಕಿ ಶಾಲೆಯ ಮಕ್ಕಳು ಪ್ರದರ್ಶನ ನೀಡಿದರು. ಈ ನಾಟಕ ಬರೆದವರು SV Hegde Mogegar. ಈ ನಾಟಕದ ನಿರ್ದೇಶನ ರಮೇಶ್, ಸಹಕಾರ ಶ್ರೀರಾಮನಾಥ್, ಶ್ರೀಮತಿ ಪಾರ್ವತಿ ಶಿಕ್ಷಕಿ ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು, ಪಂಚಾಯತ್ ಉಪಾಧ್ಯಕ್ಷರು, ಪಾಲಕ ಪೋಷಕರ ಸಹಕಾರದಲ್ಲಿ ಮುದ್ದು ಮಕ್ಕಳು ಉತ್ತಮ ಪ್ರದರ್ಶನ ನೀಡಿ ಎಲ್ಲರ ಮೆಚ್ಚುಗೆಗೆ ಕಾರಣರಾದರು.
ಗಣರಾಜ್ಯೋತ್ಸವದ ನಿಮಿತ್ತ ಸಿರ್ಸಿಯ ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಯ ಐಎಂಎ ಲೈಫ್ ಲೈನ್ ರಕ್ತನಿಧಿ ಕೇಂದ್ರ, ಇಕೋ ಕೇರ್, ಕರ್ನಾಟಕ ರಾಜ್ಯ ಔಷಧ ಮತ್ತು ಮಾರಾಟ ಪ್ರತಿನಿಧಿಗಳ ಸಂಘ ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರಿ ಫಾರ್ಮಸಿ ಅಧಿಕಾರಿಗಳ ಸಂಘ ಜಿಲ್ಲಾ ಶಾಖೆ ಸಹಭಾಗಿತ್ವದಲ್ಲಿ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಯ ಪ್ರಸೂತಿ ತಜ್ಞರಾದ ಡಾಕ್ಟರ್ ನೇತ್ರಾವತಿ ಸಿರ್ಸಿಕರ್ ಅವರು, ವೈದ್ಯಕೀಯ ಕ್ಷೇತ್ರದಲ್ಲಿ ರಕ್ತದಾನ ಪ್ರಮುಖ ಪಾತ್ರ ವಹಿಸುತ್ತದೆ. ವಿವಿಧ ಸಂಘ ಸಂಸ್ಥೆಗಳು ಸೇರಿ ನಡೆಸುತ್ತಿರುವ ಈ ಕಾರ್ಯ ಶ್ಲಾಘನೀಯ ಎಂದು ಅಭಿಪ್ರಾಯಪಟ್ಟರು. ಮುಖ್ಯ ಅತಿಥಿಗಳಾದ ಆಯುರ್ವೇದ ತಜ್ಞ ರವಿಕಿರಣ್ ಪಟವರ್ಧನ್ ಮಾತನಾಡಿ, ರಕ್ತದಾನ ಮಹಾದಾನ, ಈ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವುದು ತುಂಬಾ ಅತ್ಯಗತ್ಯ ಎಂದು ತಿಳಿಸಿದರು. ಇನ್ಸ್ಟಾಗ್ರಾಂ ಖಾತೆಯಲ್ಲಿ ರಾಮ ಮಂದಿರವನ್ನು ಕೆಡವಿ ಬಾಬ್ರಿ ಮಸೀದಿಯನ್ನು ಪುನರ್ ಸ್ಥಾಪಿಸುವ ಕುರಿತು ವಿವಾದಿತ ವಿಡಿಯೋ ತುಣುಕನ್ನು ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡುವ ಮೂಲಕ ಧರ್ಮ ಧರ್ಮದ ಮಧ್ಯೆ ವೈರತ್ವ ಮೂಡಲು ಕಾರಣವಾಗಿದ್ದ ಆರೋಪಿ ಸಿರ್ಸಿ ರಾಜೀವ್ ನಗರದ ಶಕೀಲ್ ಅಹಮದ್ ಅನ್ವರ್ ಸಾಬ್ ಶೇಖ್, 23 ವರ್ಷ, ಈತನನ್ನು ಪೊಲೀಸರು ಬಂಧಿಸಿದ್ದಾರೆ. ಡಿವೈಎಸ್ಪಿ ಗಣೇಶ್ ಕೆಎಲ್ ಮಾರ್ಗದರ್ಶನ, ಸಿಪಿಐ ರಾಮಚಂದ್ರ ನಾಯಕ್ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಪಿಎಸ್ಐ ನಾಗಪ್ಪ ಬಿ, ಸಿಬ್ಬಂದಿಗಳಾದ ಅಶೋಕ್ ರಾಥೋಡ್, ಪ್ರಶಾಂತ್ ಪಾವಸ್ಕರ್ ಪಾಲ್ಗೊಂಡಿದ್ದರು. ಸಿರ್ಸಿ ತಾಲೂಕಿನ ಗ್ರಾಮೀಣ ಹಾಗೂ ನಗರ ಭಾಗದ ಸಾರ್ವಜನಿಕ ಸ್ಥಳದಲ್ಲಿ ಅಂದರ್ ಬಾಹರ್ ಹೆಚ್ಚಿರುವುದು ಸಾರ್ವಜನಿಕರಿಂದ ಕೇಳಿ ಬಂದಿರುವ ಹಿನ್ನೆಲೆಯಲ್ಲಿ ಪೊಲೀಸರು ತಾಲೂಕಿನ ಓಣಿಕೆರೆ ಗ್ರಾಮದ ಮುದ್ದಿನಪಾಲ ಅರಣ್ಯ ಪ್ರದೇಶದಲ್ಲಿ ಅಂದರ್ ಬಹರ್ ಆಟವಾಡುತ್ತಿದ್ದ ಕಡಬಾಳದ ಅಶೋಕ್ ಕಲ್ಲಾ ನಾಯ್ಕ್, ಗಣೇಶ್ ನಗರದ ಉದಯ್ ಸೀತಾರಾಮ್ ಪಾಲೇಕರ್, ಹುಲದೇವನಸರದ ಮನೀಂದ್ರ ಶ್ರೀಧರ್ ನಾಯ್ಕ್ ಹಾಗೂ ಸೋಂದಾ ಉದಯ್ ಮಂಜುನಾಥ್ ನಾಯ್ಕ್ ಮೇಲೆ ಕ್ರಮ ಜರುಗಿಸಿದ್ದಾರೆ ಮತ್ತು ಬಂಧಿತರಿಂದ ಗ್ರಾಮೀಣ ಠಾಣೆಯ ಪ್ರದೀಪ್ ರೇವಣ್ಕರ್ 5,000 ರೂಪಾಯಿ ವಶಕ್ಕೆ ಪಡೆದುಕೊಂಡಿದ್ದಾರೆ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.